ಸ್ನೇಹಿತರೆ, masth magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ masth magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Middle ಈಸ್ಟ್ನಲ್ಲಿನ ಪರಿಸ್ಥಿತಿ ಕ್ಷಣ ಕ್ಷಣಕ್ಕೂ ಬಿಗಡಾಯಿಸ್ತಾ ಇದೆ. Iran ಹಾಗೂ Israel ನಡುವೆ ಶೀಘ್ರ ಯುದ್ಧ ಆಗ್ಬೋದು. ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ Iran Israel ಮೇಲೆ ಯುದ್ಧ ಸಾರಬಹುದು ಅಂತ ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ರಿಪೋರ್ಟ್ ಮಾಡಿದೆ. ನಿನ್ನೆಯಷ್ಟೇ ಈ ಪತ್ರಿಕೆ ನಲವತ್ತೆಂಟು ಗಂಟೆಗಳಲ್ಲಿ Iran Israel ಮೇಲೆ ದಾಳಿ ಮಾಡಬಹುದು ಅಂತ ಹೇಳಿತ್ತು. ಆದರೆ ಈಗ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗೆ Iran ದಾಳಿ ಮಾಡುವ ಸಾಧ್ಯತೆ ಹೆಚ್ಚಿದೆ ಅಂತ ಮತ್ತೆ ಹೇಳಿದೆ. ಇತ್ತ ಅಮೆರಿಕದ ಇಂಟೆಲಿಜೆನ್ಸ್ ಕೂಡ Israel ಮೇಲೆ Iran ದೊಡ್ಡ ಸಾಮರ್ಥ್ಯದ ಕ್ಷಿಪಣಿ ಮತ್ತು ಡ್ರೋನ್ಗಳ ಮೂಲಕ ದಾಳಿ ಮಾಡೋ ಸಾಧ್ಯತೆ ಇದೆ ಅಂತ ಅಲರ್ಟ್ ಮಾಡಿದೆ. ಇದರ ಬೆನ್ನಲ್ಲೇ America ಅಧ್ಯಕ್ಷ ಜೋ Biden ಬಿಗ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಯುದ್ಧ ಆದರೆ ಯಾವುದೇ ಕಾರಣಕ್ಕೂ Israel ಅನ್ನ ಕೈ ಬಿಡಲ್ಲ, Israel ಅನ್ನ ರಕ್ಷಣೆ ಮಾಡೋಕೆ ನಾವು ಕಮಿಟ್ ಆಗಿದ್ದೀವಿ ಅಂತ Biden ಹೇಳಿದ್ದಾರೆ. ಹಾಗೆ Israel ಮೇಲೆ Iran ದಾಳಿ ಯಶಸ್ವಿ ಆಗೋದಿಲ್ಲ ಅಂತ Biden ಭವಿಷ್ಯ ನುಡಿದಿದ್ದಾರೆ. ಈ ಮೂಲಕ Israel ಹಾಗೂ ನಮ್ಮ ಕಾದಾಟದ ವಿಚಾರದಲ್ಲಿ ನೀವು ಬರಬೇಡಿ ಅಂದಿದ್ದ Iran ಮಾತನ್ನ Biden ರಿಜೆಕ್ಟ್ ಮಾಡಿದ್ದಾರೆ. ಇನ್ನೊಂದು ಕಡೆ ಅಮೆರಿಕದ secretary of state Antony Blinken ಕೂಡ Middle ಈಸ್ಟ್ನಲ್ಲಿ ಉದ್ವಿಗ್ನತೆ ಹೆಚ್ಚಿರೋ ವಿಚಾರವಾಗಿ ಕೆಲ ದೇಶಗಳ ಅಧಿಕಾರಿಗಳೊಂದಿಗೆ ಮಾತನಾಡಿದ್ದಾರೆ. China, ಟರ್ಕಿ, ಸೌದಿ ಅರೇಬಿಯಾದ ಅಧಿಕಾರಿಗಳಿಗೆ ಕಾಲ್ ಮಾಡಿ ಮಾತಾಡಿದ್ದಾರೆ. Middle ಈಸ್ಟ್ನಲ್ಲಿ ಸಂಘರ್ಷ ಹೆಚ್ಚಾಗ್ತಿರೋದು ಯಾರಿಗೂ ಒಳ್ಳೆಯದಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ Iran ನ ಸಂಭಾವ್ಯ ದಾಳಿಯನ್ನು ಹೇಗಾದರೂ ಮಾಡಿ ತಪ್ಪಿಸೋಕೆ America ಪ್ರಯತ್ನ ಮಾಡೋದನ್ನ ಕಂಟಿನ್ಯೂ ಮಾಡಿದೆ. Israel Iran ನಡುವೆ ಯುದ್ಧ ಭೀತಿ ಶುರುವಾಗಿರೋ ನಡುವೆ ಭಾರತ Israel ಹಾಗೂ Iran ಗೆ ಹೋಗೋ ತನ್ನ ಪ್ರಜೆಗಳಿಗೆ ವಾರ್ನಿಂಗ್ ಕೊಟ್ಟಿದೆ. ಎರಡೂ ದೇಶಗಳಿಗೆ ಯಾವುದೇ ಕಾರಣಕ್ಕೂ ಈ ಕ್ಷಣದಲ್ಲಿ ಪ್ರಯಾಣ ಬೇಡ, ಪರಿಸ್ಥಿತಿ ಉದ್ವಿಗ್ನ ಆಗ್ತಾ ಇದೆ, ಅಲ್ಲಿ ಮುಂದಿನ ಆದೇಶ ತನಕ ಯಾರೂ ಹೋಗಬೇಡಿ, ಹಾಗೆ ಆ ಎರಡೂ ದೇಶಗಳಲ್ಲಿರೋ ಭಾರತೀಯರು ಕೂಡ ಸೇಫ್ ಆಗಿರೋಕೆ ಪ್ರಯತ್ನ ಪಡಿ, ಭಾರತದ ರಾಯಭಾರ ಅಧಿಕಾರಿಗಳೊಂದಿಗೆ ಟಚ್ನಲ್ಲಿರಿ ಅಂತ ಭಾರತ ಬಿಗ್ ವಾರ್ನಿಂಗ್ ಕೊಟ್ಟಿದೆ. ಸೊ ಸುಮ್ಮನೆ ಏನೋ ಊಹಾಪೋಹ ಅಲ್ಲ, ಸೀರಿಯಸ್ ಆಗಿ ನಡೀತಾ ಇದೆ ವಿಚಾರಗಳು. ಈಗಿನ ಲೆಕ್ಕಾಚಾರದ ಪ್ರಕಾರ Israel ನಲ್ಲಿ ಹದಿನೆಂಟು ಸಾವಿರ, Iran ನಲ್ಲಿ ನಾಲ್ಕು ಸಾವಿರ ಭಾರತೀಯರಿದ್ದಾರೆ. ಆ ಕಡೆ ರಷ್ಯಾ, ಪೋಲೆಂಡ್, ಫ್ರಾನ್ಸ್ ಮತ್ತು ಬ್ರಿಟನ್ ರಾಷ್ಟ್ರಗಳು ತಮ್ಮ ಪ್ರಜೆಗಳಿಗೆ Israel ಹಾಗೂ ಪ್ಯಾಲೆಸ್ತೇನ್ ಪ್ರದೇಶಗಳಿಗೆ ಹೋಗಲೇಬೇಡಿ, ಅಲ್ಲಿ ಉದ್ವಿಗ್ನ ವಾತಾವರಣ ಇದೆ ಅಂತ ಸಜೆಸ್ಟ್ ಮಾಡ್ತಾ ಇವೆ. ಇತ್ತೀಚೆಗಷ್ಟೇ ಭಯೋತ್ಪಾದನೆ ಮಟ್ಟ ಹಾಕೋ ಬಗ್ಗೆ ಪಿ ಎಂ ನರೇಂದ್ರ Modi ಮಹತ್ವದ ಹೇಳಿಕೆ ಕೊಟ್ಟಿದ್ರು. ಉಗ್ರರು ಇರೋ ಜಾಗಕ್ಕೆ ನುಗ್ಗಿ ಹೊಡಿತೀವಿ, ಅವರ ಜಾಗದಲ್ಲೇ ಅವ್ರನ್ನ ಮುಗಿಸ್ತೀವಿ ಅಂತ ಹೇಳಿದ್ರು.
ಇದೀಗ ವಿದೇಶಾಂಗ ಸಚಿವ S Jaishankar ಕೂಡ ಅದೇ ರೀತಿಯ ಹೇಳಿಕೆ ಕೊಟ್ಟು ಸಂಚಲನ ಸೃಷ್ಟಿ ಮಾಡಿದ್ದಾರೆ. ಏನು ಹೇಳಿದ್ದಾರೆ ಅಂದ್ರೆ, ಉಗ್ರರು ಯಾವುದೇ ರೀತಿ ರೂಲ್ಸ್ ಫಾಲೋ ಮಾಡದೆ ದಾಳಿ ಮಾಡ್ತಾರೆ, ಸೊ ಅವರ ದಾಳಿಗೆ ಪ್ರತಿಕ್ರಿಯಿಸುವ ನಾವು ಕೂಡ ಯಾವುದೇ ರೂಲ್ಸ್ ಫಾಲೋ ಮಾಡಲ್ಲ ಅಂತ ಹೇಳಿದ್ದಾರೆ. ಈ ಮೂಲಕ ಬಹಿರಂಗವಾಗಿಯೇ ಉಗ್ರರ ವಿಚಾರದಲ್ಲಿ ಯಾವುದೇ ರೂಲ್ಸ್, ಕಾನೂನು, ಕಾಯ್ದೆ ಅಡ್ಡ ಬರಲ್ಲ, ನುಗ್ಗಿ ಹೊಡಿಬೋದು ಅನ್ನೋ ಅರ್ಥದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕೆನಡಾ, America, Pakistan ಗಳು ಭಾರತದ ವಿರುದ್ಧ ರೂಲ್ ಆಫ್ ಲಾ ಬಗ್ಗೆ ಮಾತಾಡ್ತಿರೋ ಹೊತ್ತಲ್ಲಿ ಜೈಶಂಕರ್ರ ಈ ಮಾತುಗಳು ಮಹತ್ವ ಪಡ್ಕೋತಾ ಇವೆ. ಯಾಕಂದ್ರೆ ಭಾರತದ ಮೇಲೆ ಈ ರೀತಿ ಆರೋಪ ಕೇಳಿ ಬಂದಾಗ್ಲೆಲ್ಲ ವಿದೇಶಾಂಗ ಇಲಾಖೆ ಅತ್ಯಂತ ಗಂಭೀರವಾಗಿ ರಿಯಾಕ್ಟ್ ಮಾಡ್ತಾ ಇತ್ತು. ಜೊತೆಗೆ ನಾವು ಎಲ್ಲರ ಸಾರ್ವಭೌಮತ್ವ ಗೌರವಿಸ್ತೀವಿ, ನಾವು ಯಾರ ಹಕ್ಕನ್ನು ಉಲ್ಲಂಘನೆ ಮಾಡಲ್ಲ ಅಂತ ಹೇಳ್ತಾ ಇತ್ತು. ಆದರೆ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಮತ್ತು ಖುದ್ದು ಪಿ ಎಂ Modi ಇಲ್ಲ, ಈ ಉಗ್ರರನ್ನು ನಾವು ಅವ್ರ ಜಾಗಕ್ಕೆ ಹೋಗಿ ಹೊಡಿತೀವಿ, ಅದಕ್ಕೆ ಗಡಿಗಳ ಅಡ್ಡ ಎಲ್ಲ ಬರೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ರು. ಈಗ ಜೈಶಂಕರ್ ಕೂಡ ಅದೇ ಮಾತನ್ನ ಪುನರುಚ್ಚಾರ ಮಾಡಿದ್ದಾರೆ, ರೂಲ್ಸ್ ಎಲ್ಲ ಬರಲ್ಲ ಈ ಉಗ್ರಗಾಮಿಗಳ ವಿಚಾರದಲ್ಲಿ ಅಂತ. ಎರಡ್ ಸಾವಿರದ ಎಂಟರ Mumbai ದಾಳಿ ಕುರಿತು ಮಾತನಾಡುವಾಗ ಎರಡ್ ಸಾವಿರದ ಹದಿನಾಲ್ಕರ ನಂತರ, ಅಂದ್ರೆ Modi ಪಿ ಎಂ ಆದ ಬಳಿಕ ಭಾರತದ ಫಾರಿನ್ ಪಾಲಿಸಿಯಲ್ಲಿ ಸಾಕಷ್ಟು ಬದಲಾವಣೆಗಳಾದವು. ಇದರಿಂದ ಭಯೋತ್ಪಾದನೆ ಕಂಟ್ರೋಲ್ ಮಾಡೋಕೆ ಸಾಧ್ಯ ಆಯಿತು. Pakistan ಭಯೋತ್ಪಾದನೆಯಲ್ಲಿ ತೊಡಕೊಂಡಿದೆ ಅನ್ನೋ ಬಗ್ಗೆ ಭಾರತ ಹಿಂದಿನಿಂದಲೂ ಕ್ಲಿಯರ್ ಆಗಿತ್ತು. ಈ ಬಗ್ಗೆ ಭಾರತ ಯಾವೊಂದು ಸಂದರ್ಭದಲ್ಲೂ ಸಹಿಸಬಾರದು ಅಂತ ಹೇಳಿದ್ದಾರೆ. ಅಷ್ಟೇ ಅಲ್ಲದೆ Mumbai ದಾಳಿ ರೀತಿ ಮತ್ತೊಮ್ಮೆ ಆದರೆ ಅದಕ್ಕೆ ರಿಯಾಕ್ಟ್ ಮಾಡಿಲ್ಲ ಅಂದ್ರೆ ಪುನಃ ಅಂತಹದ್ದೇ ದಾಳಿ ಆಗೋದನ್ನ ಹೇಗೆ ತಡಿತೀರಿ? ಉಗ್ರಗಾಮಿಗಳನ್ನ ತಡೆಯೋರು ಯಾರೂ ಇಲ್ಲ ಅನ್ನೋ ಭಾವನೆ ಮೂಡೋಕ್ ಬಿಡಬಾರ್ದು. ಸೊ ಉಗ್ರರಿಗೆ ಅವರ ಸ್ಟೈಲ್ನಲ್ಲೇ ಉತ್ತರ ಕೊಡಬೇಕು ಅಂತ ಜೈಶಂಕರ್ ಹೇಳಿದ್ದಾರೆ. ಉಗ್ರ ಸ್ಥಾನ ಅಂತ ಕುಖ್ಯಾತಿ ಪಡೆದಿರೋ Pakistan ದಲ್ಲಿ ಮತ್ತೆ ಭಯೋತ್ಪಾದಕ ದಾಳಿಯಾಗಿದೆ. ಈ ಬಾರಿ ಕೂಡ ಪಾಕ್‌ನಲ್ಲಿ ಉಗ್ರರ ನೆಚ್ಚಿನ ತಾಣ ಅಂತ ಕರೆಸಿಕೊಂಡಿರೋ Balochistan ನಲ್ಲಿ ದಾಳಿಯಾಗಿದೆ. ಒಟ್ಟು ಎರಡು ಕಡೆ ನಡೆದ ದಾಳಿಯಲ್ಲಿ ಹನ್ನೊಂದು ಜನ ಪ್ರಾಣ ಕಳ್ಕೊಂಡಿದ್ದಾರೆ. ನೋಷ್ಕಿ ಸಮೀಪ ಬಸ್ ಒಂದು ತೆರಳುತ್ತಾ ಇದ್ದಾಗ ಮಾರ್ಗ ಮಧ್ಯೆ ಬಸ್ ಅಡ್ಡಗಟ್ಟಿದ ಶಸ್ತ್ರಧಾರಿಗಳ ಗುಂಪು ಬಸ್ನಲ್ಲಿದ್ದ ಒಂಬತ್ತು ಜನರನ್ನ ಅಪಹರಣ ಮಾಡಿ ಬಳಿಕ ಹತ್ಯೆ ಮಾಡಿದ್ದಾರೆ. ಮತ್ತೊಂದು ಕಡೆ ಇದೇ Balochistan ದಲ್ಲಿ ಬೈಕ್ನಲ್ಲಿ ಹೋಗ್ತಿದ್ದ ಇಬ್ಬರ ಮೇಲೂ ಕೂಡ ಗುಂಡಿನ ದಾಳಿ ಮಾಡಲಾಗಿದೆ, ಅವ್ರನ್ನ ಕೂಡ ಮುಗಿಸಲಾಗಿದೆ ಅಂತ ಪಾಕ್ ಮಾಧ್ಯಮಗಳು ವರದಿ ಮಾಡಿವೆ. ಪಾಕ್‌ನಲ್ಲಿ ಆತ್ಮಾಹುತಿ ಸ್ಫೋಟ ದಾಳಿಗೆ China ನಾಗರಿಕರು ಮೃತಪಟ್ಟಿದ್ದ ಪ್ರಕರಣ ಈಗ Pakistan ದಲ್ಲಿ ಮತ್ತೆ ಸದ್ದು ಮಾಡಿದೆ. ಈ ಪ್ರಕರಣ ವಿಚಾರವಾಗಿ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಪಾಕ್ ಆಡಳಿತ ಸಸ್ಪೆಂಡ್ ಮಾಡಿತ್ತು. ಇದಕ್ಕೆ ವಿರೋಧ ವ್ಯಕ್ತಪಡಿಸಿರುವ ಪಾಕ್ ಜನ ಕೊಹಿಸ್ತಾನ್ ಬಳಿ ಕಾರಾಕೋರಂ ಹೈವೇಯನ್ನ ಬ್ಲಾಕ್ ಮಾಡಿ ಪ್ರತಿಭಟಿಸಿದ್ದಾರೆ ಅಂತ ಗೊತ್ತಾಗಿದೆ. Pakistan ದಲ್ಲಿ ಅಲ್ಪಸಂಖ್ಯಾತ ಸಮುದಾಯಗಳ ಮೇಲಾಗ್ತಿರೋ ದೌರ್ಜನ್ಯವನ್ನ ವಿಶ್ವಸಂಸ್ಥೆ ಖಂಡಿಸಿದೆ. ಬಲವಂತವಾಗಿ ಮತಾಂತರ ಮಾಡೋದನ್ನ ಇಲ್ಲಿಗೆ ನಿಲ್ಲಿಸಿ ಅಂತ ಹೇಳಿದೆ. ತುಂಬಾ ಬಹಳ ಬೇಗ ಮಾತಾಡ್ಬಿಟ್ಟಿದ್ದಾರೆ. ನೈನ್ಟೀನ್ ಫೋರ್ಟಿ ಸೆವೆನ್ ಇಲ್ಲಿ ತನಕ ಅಲ್ಲಿನ ಅಲ್ಪಸಂಖ್ಯಾತರನ್ನ ಕರಗಿಸಿ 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 ಈಗ ಅಲ್ಲಿ ಒಂದೆರಡು ಪರ್ಸೆಂಟ್ಗೂ ಇಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ಇವಾಗ ವಿಶ್ವಸಂಸ್ಥೆ ನಿಲ್ಲಿಸಿ ಅಂತ ಹೇಳಿದೆ. ಜೊತೆಗೆ Hindu ಮತ್ತು Christian ಧರ್ಮಕ್ಕೆ ಸೇರಿರೋ ಎಲ್ಲ ಮಹಿಳೆಯರನ್ನ ಯಾವುದೇ ತಾರತಮ್ಯ ಮಾಡದೆ ಸಮಾನವಾಗಿ ನೋಡಿ ಅಂತ ಕರೆ ಕೊಟ್ಟಿದೆ. ಪಾಕ್‌ನಲ್ಲಿ ಅಲ್ಪಸಂಖ್ಯಾತರ ಮೇಲೆ ನಡೀತಾ ಇರೋ ಶೋಷಣೆ ಖಂಡಿಸಿ ವಿಶ್ವಸಂಸ್ಥೆಯ ಕೆಲ ತಜ್ಞರು ಈ ರೀತಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಎಲ್ಲ ಸಮುದಾಯದ ಮಹಿಳೆಯರನ್ನ ಸಮಾನವಾಗಿ ನೋಡಬೇಕು, ಮುಖ್ಯವಾಗಿ Christian ಮತ್ತು Hindu ಹೆಣ್ಮಕ್ಳನ್ನ ಮತಾಂತರಕ್ಕೆ ಫೋರ್ಸ್ ಮಾಡಲಾಗ್ತಿದೆ, ನಿಲ್ಲಿಸಬೇಕು. ಅಪಹರಣ ಮಾಡಿ ಕಳ್ಳ ಸಾಗಾಣಿಕೆ ಕೂಡ ಮಾಡಲಾಗ್ತಾ ಇದೆ. ಬಲವಂತವಾಗಿ ಬೇಗ ಮದುವೆ ಮಾಡಿಸಿ ಅವ್ರ ಮೇಲೆ ಗುಲಾಮಗಿರಿ ಚಲಾಯಿಸಲಾಗ್ತಾ ಇದೆ.
ದೌರ್ಜನ್ಯ ನಡೆಸಲಾಗ್ತಾ ಇದೆ. ಇಂತಹ ಕೃತ್ಯಗಳನ್ನು ಸಹಿಸಕ್ಕಾಗಲ್ಲ ಅಂತ ವಿಶ್ವಸಂಸ್ಥೆಯವರು ಹೇಳಿದ್ದಾರೆ. ವಿಶ್ವಸಂಸ್ಥೆ ಈ ರೀತಿ ಹೇಳೋ ಟೈಮ್ನಲ್ಲೇ Pakistan ದಲ್ಲಿ ಪಾಕ್ ಅಫ್ಘಾನ್ ಗಡಿ ಭಾಗದಲ್ಲಿರೋ ಖೈಬರ್ ಪಖ್ತೂನ್ಖ್ವಾ ಪ್ರಾಂತ್ಯದಲ್ಲಿ ಐತಿಹಾಸಿಕ ದೇವಸ್ಥಾನವೊಂದನ್ನು ಧ್ವಂಸ ಮಾಡಲಾಗಿದೆ. ಇದೇ ಜಾಗದಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋಕೆ ಕಾಮಗಾರಿ ಶುರು ಮಾಡಿದ್ದಾರೆ. ಸಾವಿರದ ಒಂಬೈನೂರ ನಲವತ್ತೇಳರ ಟೈಮ್ನಲ್ಲಿ ಈ ಪ್ರಾಂತ್ಯದಲ್ಲಿದ್ದ ಹಿಂದೂಗಳು ಇದನ್ನು ಪವಿತ್ರ ಸ್ಥಳ ಅಂತ ಪೂಜಿಸ್ತಾ ಇದ್ರು. ಬಳಿಕ ಈ ದೇವಸ್ಥಾನವನ್ನ ಕ್ಲೋಸ್ ಮಾಡಲಾಗಿತ್ತು. ಈಗ ಅದನ್ನ ಕೆಡವಿ ಆ ಸೈಟ್ನಲ್ಲಿ ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ಟೋಕೆ ಕಾರ್ಯ ಶುರು ಮಾಡಿದ್ದಾರೆ. ಈ ಬಗ್ಗೆ ಕೇಳಿದಾಗ ಇದಕ್ಕೆ ಸಂಬಂಧಪಟ್ಟ ಇಲಾಖೆಗಳು ಇಲ್ಲೊಂದು ದೇವಸ್ಥಾನ ಇತ್ತು ಅನ್ನೋದನ್ನ ನಿರಾಕರಿಸಿದ್ದಾರೆ. ಇನ್ನು ಕೆಲವರು ರೂಲ್ಸ್ ಪ್ರಕಾರ ಹೊಸ ಕಟ್ಟಡದ ನಿರ್ಮಾಣ ಕಾರ್ಯ ನಡೀತಾ ಇದೆ ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. Pakistan ಕ್ಕಂತೂ ಬ್ಯಾಕ್ ಟು ಬ್ಯಾಕ್ ಕಹಿ ಸುದ್ದಿ. ಇನ್ನೊಂದು ಡೆವಲಪ್ಮೆಂಟ್ ಏನಾಗಿದೆ ಅಂದರೆ, ಬ್ರಿಟನ್ Pakistan ವನ್ನ ಬಹಳ ಅಪಾಯಕಾರಿ ರಾಷ್ಟ್ರಗಳ ಗುಂಪಿಗೆ ಸೇರಿಸಿದೆ. ಬ್ರಿಟನ್ನ Foreign Commonwealth and Development Office F C D O Britain ಪ್ರಜೆಗಳು Pakistan ಕ್ಕೆ ಟ್ರಾವೆಲ್ ಮಾಡೋದು ಸೇಫ್ ಅಲ್ಲ, ಪಾಕ್ ಟು ಡೇಂಜರಸ್ ಅಂತ ಲಿಸ್ಟ್ಗೆ ಸೇರಿಸಿದ್ದಾರೆ. ಪಾಕ್ನಲ್ಲಿ ಅಪರಾಧ, ಆಂತರಿಕ ಯುದ್ಧ, ಭಯೋತ್ಪಾದನೆ, ನಾನಾ ರೀತಿ ಕಾಯಿಲೆಗಳು, ಹವಾಮಾನ ಪರಿಸ್ಥಿತಿ, ಪ್ರಕೃತಿ ವಿಕೋಪ, ಬೇರೆ ಬೇರೆ ರೀತಿಯ ಅಪಾಯಗಳು ಕಾಡ್ತಾ ಇವೆ ಜನರನ್ನ. ಇವೆಲ್ಲ ಅಲ್ಲಿಗೆ ಭೇಟಿ ನೀಡೋರಿಗೆ ಒಳ್ಳೆಯದಲ್ಲ, ಸೇಫ್ ಅಲ್ಲ ಅಂತ ಲಿಸ್ಟ್ ಮಾಡಿದ್ದಾರೆ. ಈ ಮೂಲಕ ಇಪ್ಪತ್ನಾಲ್ಕು ಡೆಸ್ಟಿನೇಷನ್ಗಳನ್ನು F C D O ban ಮಾಡಿದೆ. ಇತ್ತೀಚೆಗೆ ಬ್ರಿಟನ್ನ ಈ ಲಿಸ್ಟ್ಗೆ Russia, Ukraine, Iran, Sudan, Lebanon, Belarus ಮತ್ತು ಪ್ಯಾಲೆಸ್ತೀನ್ ಕೂಡ ಸೇರ್ಕೊಂಡಿದ್ವು. ಈಗ Pakistan ಕೂಡ ಈ ರಾಷ್ಟ್ರಗಳ ಪಟ್ಟಿಗೆ ಸೇರ್ಕೊಂಡಿದೆ. ಮಯನ್ಮಾರ್ದಲ್ಲಿ ಸೇನಾ ಆಡಳಿತವನ್ನು ವಿರೋಧಿಸಿ ಬಂಡುಕೋರ ಗುಂಪುಗಳು ಸಮರ ಸಾರ್ತಾ ಇದ್ದು ಹಿಂಸಾಚಾರ ಜಾಸ್ತಿ ಆಗ್ತಾ ಇದೆ. ಪರಿಣಾಮ ನೂರಾರು ಮಯನ್ಮಾರ್ ನಿರಾಶ್ರಿತರು ಗಡಿ ಹಾರಿ ಥೈಲ್ಯಾಂಡ್ ಕಡೆಗೆ ಪಲಾಯನ ಮಾಡ್ತಾ ಇದ್ದಾರೆ. ಇತ್ತೀಚೆಗಷ್ಟೇ ಬಂಡುಕೋರರು ಸುಮಾರು ಎರಡು ಲಕ್ಷ ಜನರಿರೋ ಮೈವಾಡ್ಡಿ ಅನ್ನೋ ನಗರವನ್ನು ವಶಕ್ಕೆ ಪಡೆದಿದ್ರು. ಅಲ್ಲಿ ತಮ್ಮ ದಾಳಿ ಜಾಸ್ತಿ ಮಾಡಿದ್ರು. ಸೊ ಸೇನೆಯ ತೀವ್ರ ದಾಳಿಯಿಂದ ತಪ್ಪಿಸ್ಕೊಳ್ಳೋಕೆ ಅಲ್ಲಿನ ಜನ ಥೈಲ್ಯಾಂಡ್ ಕಡೆಗೆ ಪಲಾಯನ ಮಾಡ್ತಿದ್ದಾರೆ. ಇದಕ್ಕೆ ರಿಯಾಕ್ಟ್ ಮಾಡಿರೋ ಥೈಲ್ಯಾಂಡ್ ವಿದೇಶಾಂಗ ಸಚಿವ, ನಿರಾಶ್ರಿತರ ಒಳಹರಿವಿಗೆ ನಮ್ಮ ಸರ್ಕಾರ ತಯಾರಿ ನಡೆಸ್ತಾ ಇದೆ ಅಂತ ಹೇಳಿದ್ದಾರೆ. ಜೊತೆಗೆ ಮಯನ್ಮಾರ್ ಸೇನೆ ಹಿಂಸಾಚಾರ ನಡೆಸೋದನ್ನು ನಿಲ್ಲಿಸಿ ಅಂತ ಕೂಡ ಒತ್ತಾಯ ಮಾಡಿದ್ದಾರೆ. ಮಯನ್ಮಾರ್ನಲ್ಲಿನ ಉದ್ವಿಗ್ನತೆ ಬಗ್ಗೆ ಭಾರತದ ವಿದೇಶಾಂಗ ಸಚಿವಾಲಯ ಭಾರತೀಯರಿಗೆ ಎಚ್ಚರಿಕೆ ಕೊಟ್ಟಿದೆ. ಮಯನ್ಮಾರ್ಗೆ ಟ್ರಾವೆಲ್ ಮಾಡೋರು ಸರಿಯಾಗಿ ಸೇಫ್ಟಿ ಕ್ರಮಗಳನ್ನು ಮುನ್ನೆಚ್ಚರಿಕೆಯನ್ನು ತಗೊಳ್ಳಿ ಅಂತ ಅಡ್ವೈಸರಿ ಕೊಟ್ಟಿದೆ. ಅಲ್ಲದೆ ಮಯನ್ಮಾರ್ನ ಸಿತ್ವೆ ನಗರದಲ್ಲಿರೋ ಭಾರತೀಯ ಕಾನ್ಸುಲೇಟ್ ಸಿಬ್ಬಂದಿಯನ್ನು ಸುರಕ್ಷಿತವಾಗಿ ಶಿಫ್ಟ್ ಮಾಡಲಾಗಿದೆ. ಮಯನ್ಮಾರ್ನ ಯಾಂಗೂನ್ ನಗರಕ್ಕೆ ತಾತ್ಕಾಲಿಕವಾಗಿ ಅವರನ್ನ ಶಿಫ್ಟ್ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ ಬೆಳವಣಿಗೆಯಲ್ಲಿ ಅಫ್ಘಾನಿಸ್ತಾನದ Hindu ಮತ್ತು ಸಿಖ್ಖರಿಗೆ ಆಸ್ತಿ ಹಕ್ಕುಗಳನ್ನು ವಾಪಸ್ ಕೊಡ್ತೀವಿ ಅಂತ ತಾಲಿಬಾನ್ ಆಡಳಿತ ಅನೌನ್ಸ್ ಮಾಡಿದೆ. ತಾಲಿಬಾನಿಗಳು ಆಯೋಗವೊಂದನ್ನು ಕೂಡ ರಚನೆ ಮಾಡಿದ್ದಾರೆ ಇದಕ್ಕಾಗಿ. ಈ ಬಗ್ಗೆ ರಿಯಾಕ್ಟ್ ಮಾಡಿರೋ ಭಾರತೀಯ ವಿದೇಶಾಂಗ ಸಚಿವಾಲಯ ತಾಲಿಬಾನ್ ಆಡಳಿತದ ನಿಲುವನ್ನು ಸ್ವಾಗತಿಸಿದ್ದಾರೆ. ಅಫ್ಘಾನಿಸ್ತಾನದ Hindu ಮತ್ತು ಸಿಖ್ ಸಮುದಾಯದವರ ಆಸ್ತಿ ಹಕ್ಕುಗಳನ್ನು ವಾಪಸ್ ಕೊಡೋಕೆ ತಾಲಿಬಾನ್ ಡಿಸೈಡ್ ಮಾಡಿದೆ ಅಂತಂದ್ರೆ ಇದು ಪಾಸಿಟಿವ್ ಡೆವಲಪ್ಮೆಂಟ್ ಅಂತ ಹೇಳಿದ್ದಾರೆ. ಭಾರೀ ವೆಚ್ಚದ ವಂಚನೆ ಪ್ರಕರಣದಲ್ಲಿ ತನ್ನ ದೇಶದ ಶ್ರೀಮಂತ ಮಹಿಳೆಯೊಬ್ಬಳಿಗೆ ಮರಣದಂಡನೆ ಕೊಟ್ಟಿರೋ ಘಟನೆ ಆಗ್ನೇಯ ಏಷ್ಯಾದ ವಿಯೆಟ್ನಾಂ ರಾಷ್ಟ್ರದಲ್ಲಿ ಆಗಿದೆ.
ಟ್ರುಂಗ್ ಮೈ ಲಾನ್ ಅನ್ನೋ ಶ್ರೀಮಂತ ಮಹಿಳೆ ವಿಯೆಟ್ನಾಂನ ಒಟ್ಟು ಜಿ ಡಿ ಪಿಯಲ್ಲಿನ ಹತ್ತು ಪರ್ಸೆಂಟ್ ಮೌಲ್ಯದಷ್ಟು ಆಸ್ತಿಯನ್ನು ಹೊಂದಿದ್ದಾರೆ. ಈ ಮಹಿಳೆ ಈಗ ಹನ್ನೆರಡೂವರೆ ಬಿಲಿಯನ್ ಅಂದರೆ ಒಂದು ಲಕ್ಷ ಕೋಟಿಗೂ ಅಧಿಕ ವೆಚ್ಚದ ರಿಯಲ್ ಎಸ್ಟೇಟ್ ಹಗರಣದಲ್ಲಿ ಭಾಗಿಯಾಗಿದ್ದಾರೆ ಅಂತ ಕನ್ಫರ್ಮ್ ಆಗಿರೋದ್ರಿಂದ ಅವರಿಗೆ ಈ ಮರಣದಂಡನೆ ವಿಧಿಸಲಾಗಿದೆ. ಅಲ್ಲಿ ಈಕೆಯ ಮೋಸಕ್ಕೆ ನಲವತ್ತೆರಡು ಸಾವಿರ ಜನ ಹಣ ಕಳ್ಕೊಂಡಿದ್ದಾರೆ ಅಂತ ಸರ್ಕಾರ ಹೇಳಿದೆ. ಸಾಮಾನ್ಯವಾಗಿ ಎಲ್ ನಿನೋ ಎಫೆಕ್ಟ್ನಿಂದ ದಕ್ಷಿಣ ಅಮೆರಿಕದಲ್ಲಿ ಕಮ್ಮಿ ಮಳೆಯಾಗುತ್ತೆ. ಈ ಬಾರಿ ಕೂಡ ಎಲ್ ನಿನೋದಿಂದಾಗಿ ಅಲ್ಲಿನ ಕೊಲಂಬಿಯಾದಲ್ಲಿ ಬರ ಪರಿಸ್ಥಿತಿ ಎದುರಾಗಿದೆ. ಭಾರೀ ನೀರಿನ ಸಮಸ್ಯೆ ಉಂಟಾಗಿದೆ. ಎಷ್ಟರ ಮಟ್ಟಿಗಂದ್ರೆ ಅಲ್ಲಿನ ಸರ್ಕಾರ ನೀರು ಉಳಿಸೋಕೆ ಜನರ ಮೇಲೆ ವಿಚಿತ್ರ ರೂಲ್ಸ್ ಅನ್ನ ಹೇರ್ತಾ ಇದ್ದಾರೆ. ನೀರು ಹೆಚ್ಚು ಖರ್ಚಾಗಬಾರ್ದು ಅಂತ ಹೇಳಿ ದಂಪತಿಗಳಿಗೆ ಒಟ್ಟಿಗೆ ಸ್ನಾನ ಮಾಡೋಕೆ ಹೇಳಿದ್ದಾರೆ. ದಂಪತಿ ಅಲ್ವಾ, ನಿಮಗೇನು ಪ್ರಾಬ್ಲಮ್, ಒಟ್ಟಿಗೆ ಸ್ನಾನ ಮಾಡಿ ಅಂತ, ನೀರು ಉಳಿಸ್ಬೋದು ಅಂತ. ಅಷ್ಟೇ ಅಲ್ಲದೆ ಕೆಲಸಗಳಿಗೆ ರಜೆ ಇದ್ದ ದಿನ ಸ್ನಾನನೇ ಮಾಡಕ್ಕೆ ಹೋಗಬೇಡಿ, ಏನಕ್ಕೆ ನೀವು ಮನೇಲಿರೋರಿಗೆ ಸ್ನಾನ ಏನಕ್ಕೆ ಅನ್ನೋ ಸಲಹೆಯನ್ನು ಕೊಟ್ಟಿದ್ದಾರೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.